ಆಡ್ರಿ ರాత్ర ದಕಲನ ಬೇರೆ ಐತಿ ಅತ್ತಾ ಕುಸ್ತಿ ಆಡೋ ದಕದನ ಹಂಗ ಹೇง ಅಂದ್ರೆ ತಮ್ಮ ಹಾ ಕುಂಡಿ ಹರದ್ರ ಬೇಕರೇ ಚಾಟಿ ಹರದ್ರ ಬರದು ಮಾಸ್ಟರ್ ಚಾಟಿ ಇರಬರ್ದು ಕುಂಡಿ ಹರದ್ರ ಬೇಕರೇ ಚಾಟಿ ಹರಬರ್ದು ಹಂಗ ಕುಸ್ತಿ ಆಡಬೇಕagit ತಮ್ಮ ಎಲ್ಲಿ ಇಲ್ಲಿ ಹೋಟ್ಲಿಗೆ ಊರಾಗ ನೇಟ್ಲಿ ಆಡ್ಬೇಕಾಗಿತ್ತು ಕುಸ್ತಿ ಕುಸ್ತಿ ಆಡಕ್ ಬಂದಾಡತ್ತ ನಾನು ನೋಡಿ ಯಾಕಂದ್ರೆ ಈಕೆ ಹೆಂಗ ಆಡ್ತಾಳಿ ಏನೇನು ಮಾಡ್ತಾಳೆ ಒಂದ್ ಇಟ ನೋಡಣ್ಣು ತಮ್ಮ ಯಾಕಂದ್ರೆ ಈಗ ಶುರುವಾತಿಗೆ ಚಾಲು ಆಗೈತಿ ಚಾಲು ಆಗೈತಿ ಈಗ ಒಮ್ಮೆ ಅಜ್ಜಿ ಹಾಕ್ಸುದು ಬೇಡ ಇವನು ಮನೀಗ ಕಳಿಸೋದು ಬೇಡ ಅಂತ ನನಗೆ ಹೇಳ್ತಾಳು ಹೌದಾ ಆದ್ರೆ ಹೇಳಿ ಕೇಳಿ ಹಾಡಿಕೆ ಎಲ್ಲಿ ಕೊಟ್ಟಲಿಗೆ ಊರಾಗ ಹೇಳಿ ಕೇಳಿ ಹಾಡಿಕೆ ಇವತ್ತು ವಿದ್ಯಾಶ್ರೀ ಯಾಕಂದ್ರೆ ಎಲ್ಲಿ ಬರೋಕೊತಿ ಬರಕ್ವ ಎದ್ಯಾಗ ಹಿಂದು ಡಬ್ಬದಾಗ ಬರಕ್ವ ಎಲ್ಲಿ ಎಲ್ಲಿ ನೀ ಬರಕ್ ಕೇಳಿದ ಅದನ್ನು ಮಾತ್ರ ಒಂದು ಬಿಡ ಹಂಗಿಲ್ಲ ನೀ ಕೇಳಿದಂತ ಪ್ರಶ್ನೆಗೆ ಒಂದು ಬಿಡಂಗಿಲ್ಲ ತಮ್ಮ ಸಭದವ್ರಿಗೆ ಒಂದು ಮಾತು ಕೇಳೋಣ ಯಾಕಂದ್ರೆ ಏನತ್ ಹೇಳ್ತಾಳು ಮಶೀಬ್ ಅಲ್ಲ ನಿನ್ನ ಮರಿ ಮಾರಿ ಆಕಿನ ಹಾ ಮಶೀಬ್ ನಾಳ ಮರಿ ಆಯ್ತು ತಮ್ಮ ಮರಿಗೆ ಏನು ಮಾಡ್ಬೇಕಾಗೈತಿ ಮರೀಗೆ ತಮ್ಮ ಈಗ ಮರಿ ಐತತ್ತು ಹೇಳ್ತಾಳ ಖರೆ ಹಾಂ ಮಶೀಬ್ ನಾಳ ಮರಿ ಐತತ ಇರುವತ ಖರೆ ಈಗ ಹೊತ್ತು ತಮ್ಮನಗ ಊಟಿಗೆ ಏನು ಮಾಡ್ಬೇಕಾಗೈತಿ ಮರಿ ಮಾಡಿ ತೋರಿಸುವುದು ಹೊ ತಮ್ಮನ ಊಟಿಯ ಈಕೆಗೆ ಚೋಣ ಮರಿ ಮಾಡಿ ಕಲಿಸ್ಲಿಕ್ಕೆ ಇವತ್ತು ಕನದಾಳ ಲಕ್ಷ್ಮಣ ಅಲತ ತಿಳೀರಿ ನೀವು ಸಬದವ್ರು ಹೌದಾ ಹೆಂಗೆ ಹ ಜೋಡ ಮರಿ ಮಾಡಿ ಕಳ್ಸನು ಒಂದಾಗ ಈಕೆ ಸುದ್ದಿಗೆ ಬರ್ತಾಳ ತಮ್ಮ ಕುಸ್ತಿ ಆಡಕ್ ಬಂದಳ ನನ್ನ ಜೋಡಿ ಸುದ್ದಿಗೆ ಬರಂಗಿಲ್ಲ ಗಂಡಿನ ಜೋಡಿ ಕುಸ್ತಿ ಆಡದಾಳ ತಳದ ಬರೇ ನಾನು ನೋಡ್ರಮ ನನ್ನ ಬರೇ ಒಂದ್ ನೋಡ್ರೆ ಹಿಂದ ತಾಳಿಕ ಒಂದು ಮಾರ ಹಿಂದೆ ತಮ್ಮ ಬರೇ ನಾನು ಆಗಂಗಿಲ್ಲ ಈಕೆ ನಾನು ಕುಸ್ತಿ ಹಿಡಿತಾಳತ್ತ ನಾನು ಜೋಡಿ ತಮ್ಮ ತಲೆ ಮೇಲೆ ಕಾಲು ಇಟ್ರ ಪಾತಾಳ ಕೇಳಿ ಪಾತಾಳಕ್ ಲೇಖ ತಗ ಮತ್ತ ನಿನಗತ್ಲೀ ಮ್ಯಾಲ ಲೋಕಿಕದಾಗ ಇಲ್ಲ ಬರೇ ನೆತ್ತಿ ಮೇಲೆ ಕಾಲು ಕೊಟ್ರೆ ಪಾತಾಳದಿಂದ ಎದ್ದು ಬಂದಾಳು ನಿಮ್ಮ ಆಕೆ ತಮ್ಮ ಅಹಿಲಾ ಅಹಿಲಾ ಏನು ಮಾಡ್ಯೋ ಎಷ್ಟು ದಿನ ಗಜ ಕಾಲಿ ಬಿಡ್ತೀನಿ ರಾಮದೇವ್ರಿಗೆ ಯಾವಾಗ ನೆತ್ತಿ ಮೇಲೆ ಕಾಲಿಟ್ಟು ಇಟ್ಟು ನೋಡ ಅವಾಗ ರಾಮದೇವರ ನೆತ್ತಿ ಮೇಲೆ ಕಾಲಿಟ್ಟಾಗ ತಮ್ಮ ಇವರು ಅಹಿಲಾ ಉದ್ದಾರ ಎದ್ದಾಳು ಉದು ಬದು ಎಬ್ಸ್ಕೊಂಡು ಹಾ ಕಿತ್ಕೊಂಡೆ ಅವಾಗ ಈಕೆ ಬಂದಾಳು ತಮ್ಮ ನಾನು ಮೆಟ್ಟಿಗೆ ಹಸ್ತಾಳದ್ದು ತಮ್ಮ ಈಕೆ ಈಕೆ ಮೊದಲು ಸೂರು ಕೊಡ್ಬೇಕಾದ್ರೆ ಏನತ್ ಕೊಡ್ತಿ ಅದನ್ನ ತಿಳ್ಕೊ ತಿಳ್ಕೊಂಡ್ ಹಿಮ್ದಿಂದ ಹರಿಹರ ತಳಿ ಕೊಡ್ತಾಳ ಈಕೆ ಸೂರು ಕೊಡ್ಬೇಕಾದ್ರೆ ಹರ ಯಾಕ ನಿಮ್ ಹವಾನ ಹಿಡ್ಕೊಂಡು ದೊಡ್ಡಕ್ಕಿ ಮಾಡಕ ಬಂದದಿ ನಿಮ್ ಹವ್ವಾನ ಅಂದ್ರ ನಿಮ್ಮ ಹವಾನ ಏನತಿ ನಿಮ್ ಹವಾನ ಹಿಡ್ಕೊಂಡು ಮಾಡ್ಬೇಕಾಗಿತ್ತಲ್ಲ ನೀನು ಹರಿಹರ ತಳಿ ಯಾಕ ಸೂರು ಕೊಡ್ಬೇಕಾಗಿತಿ ಹೀಟ್ರಾಗ ತಮ್ಮ ತಮಾಯಿಕ್ ಈಟರ್ ಆಗದಾಳನು ಅಂತದ್

ಹೇಳಾಕತ್ರ ಡಬಲ್ ಟಿಬಲ್ ಬೇಕು ಹೇಳಾಕಾದ್ರ ತಮ್ಮ ಒಟಾಟಿಗಂದ್ರ ಚಾಲನ ಮಾಡ್ಯಾಳ ಒಟ್ಟು ಕಣದ ಲಕ್ಷ್ಮಣ ಬರ್ತಾನ ಅಥವಾ ಗೊತ್ತಾಗೋ ಗೊಟ್ಟಿಗೆ ಏನು ಮಾಡ್ಯಾಳ ತಮ್ಮ ದತ್ತರೆಲ್ಲ ಎಲ್ಲ ತಿರುವಿ ಹಾಕೊಂಡ ಬಂದಾಳ ಬಡ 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 ಎಷ್ಟು ಗಾಳಿ ಮಾಡಿ ನೋಡ್ಲಾ ನೀ ಎಷ್ಟು ತಗೊಂಡ ಬರ್ತೀವ ನೀ ಮುಚ್ಚು ಒಟ್ಟು ಹೇಳುವ ನನ್ನ ಕಡೆ ಅದಾವ ತಗದು ಯಾಕಂದ್ರೆ ಬಾಲ್ ಶಾಣೆ ಅದ ತಮ್ಮ ಕಾಣಿಸೋ ಶಿಂಗಾರಿ ಅಲ್ಲ ಈಕೆದತ್ತ ಕಾಣಿಸಲಾರದ ವಸ್ತು ನಂದೈತ ಬಂದಾಳ ಪ್ರಥಮದಲ್ಲಿ ತಮ್ಮ ಏನತ್ತಳು ಕಾಣಸ್ಲಾರದು ವಸ್ತು ಕಾಣಿಸೋದು ಎಲ್ಲ ಐಕಿದ ಮಾತ್ರ ಮತ್ತು ನಿಂದೈತಿ ಕಾಣಿಸಲಾರ್ದ ನಿಂದ ಎಲ್ಲೈತಿ ಎಲ್ಲಿ ಐತಿ ನನ್ನ ತೊಗಲ ರೋಮ ಮಾಂಸ ಎಲ್ಲ ಬಿಟ್ಟು ಹ ಪರಮಾತ್ಮ ಎಲ್ಲಿದಾನ ನಿನ್ನ ನಾವು ಗಂಡಮ್ಮು ಅಂತಂದು ತೋರ್ಸೋತ್ ಹೇಳ್ತಾಳೆ ಪ್ರಥಮದಲ್ಲಿ ತಮ್ಮ ನನಗೆ ತೋರ್ಸೋನು ಒಂದಿಷ್ಟ ಹಾ ಪದ್ದ ಐಸಿ ತೋರ್ಸನು ಒಂದಿಟ ಇಲ್ಲಿ ಹೆಂಗ ಕೊತ್ತಾಳೆ ಹಾ

ಮಾಯ ನೆದ್ರ ತಾಳ್ಯಾ ನೆನ್ನ ಏ ತೂತೀನ ಗಡಿಗೆ ಒಡವು ಅಚ್ಚರಿತ ಸರದಡಿ ಹೊರಗೂ ತಾಳ್ಯಾ ನನ್ನ ಮಾಯೇ ಆದ್ರೆ ಏನ್ ಕೇಳ್ತಾರೆ ಇಲ್ಲಿ ನಮ್ಮ ಕವಿ ಏನ್ ಹೇಳ್ತಾರಪ್ಪ ಹೆಣ್ಣ ಹೆಚ್ಚನೆ ಕತ್ತ ಹೇಳ್ತಿ ದೊಡ್ಡ ಕತ್ತ ಹೇಳ್ತಿ ಸತ್ಯ ಇದ್ರ ಸತ್ತಾಳ ಯಾಕ ನಿನ್ನ ಮಾಯಿ ನಿತ್ಯ ಇದ್ರ ಸತ್ತಾಳ ಯಾಕ ನಿನ್ನ ಮಾಯಿ ತೂತಿನ ಗಡಿಗೆ ಒಡೆದು ಗಡಿಗ ಸರದಾಡಿ ಹೊರಗೆ ಕೂತಾಳ ಯಾಕ ನಿನ್ನ ಮಾಯಿ ಹೊರಗೆ ಕೂತ್ಕೊಂಡಿರbaar ಯಾಕಂದ್ರ ತಿಂಗಳದಾಗಿ ಒಮ್ಮೆ ನಿನಗ ಗಡಿಗೆ ಒಡಿಬೇಕಾದ್ರೆ ನಿನಗೆ ಏನು ಕಾರಣದಿಂದ ಒಡಿತೈತಿ ಅದರ ಏನು ಐತೆ ದಿನಸನ್ನ ಕೇಳಾನ ನಮ್ಮ ಕವಿ ತೋತೇನ ಗಡಿಗೆ ಮಾಡ್ದು ಅಷ್ಟೇ ಮಾಯಾ ಆತ್ಮತಾಗ ಬಜಾ ಮಾಯ ಮನ್ಮತ್ತನ ದುಡ್ಕ ಡೋಜ ಹಾಕೋನೇನಾ ಮಾಯ ರತಿಯಾಗಿ ಇರ್ಲುತ್ತ ಕಾಮರಿ ಕೆಡಸಿ ನೋಡುವ ಹೀಗಾಳೆ ಹಾಕೋಣ ಮಾಯೇ ಅಲ್ಲಿ ಯಾಕಂದ್ರೆ ನಿಮ್ಮ ಮಾಯ ಆತ್ಮನ ತೆಳಗ ಬೈ ಗಾಳಿ ಹೌದಾ ಮನಮತ್ತನ ಡುಳು ಕಟ್ಟೋ ನಿನ್ನ ಮಾಯಿ ರತಿಯಾಗಿ ಕಾಯಮ ಇರುದು ತ ತಮಾಯಿಕೆ ಹ ರತಿಯಾಗಿ ಕಾಯಮ ಇರುದು ತು ನಡಬಾರ್ಕ ಹಿ ಗೆಳ್ಯಾಕ ನಿನ್ನ ಮಾಯಿ ಹೀಳ್ಬೇಕagit ಅದನ್ನ ಕಾರಣ ಯಾಕಂದ್ರೆ ನಡಬಾರ್ಕ ಹೀಗ್ಬೇಕಾಗಬೇಕಾದ್ರೆ ಏನagit ಏನು ಕಾರಣ ಇದೊಂದು ಹಿ ಗೆಳವಾಲಿ ಏನು ಕಡಿಮೆ ಬಿಡತ ತ ಏನು ಹೆಚ್ಚಾಗೈತ ಇನ್ ಹೆಚಾಗ್ತ

ದು ಹಾಕೋ ನಿನ್ನ ಮಾಯೇ ತಾಳೆ ಹಾಕೋ ನಿನ್ನ ಮಾಯೇ ಕೃತಿಯಾಗಿ ಇರುತ್ತ ಕಾಮನ್ ಏನ್ ಮಾಡ ಯಾಕಂದ್ರೆ ಇರುತ್ತನ ನಿನ್ನ ಮಾಯ ದುಡದಾಳೆ ಯಾಕಂತ ಕೇಳ್ಯಾ ನಾವು ಹೌದು ಇರುತನ ಇರುತ್ತಾಳೆ ಮಾಯಿ ಧಾರಾಡ ಒಂದು ದಿನ ದಾರ ಕಡದ ನಡಿಬೇಕಾದ್ರೆ ಏನ ಕಾರಣ ಬಿದ್ದ ನಡ್ದಾಳಾಕಿ ಹೌದಲ್ಲ ಯಾಕಂದ್ರ ಮೀರಿದ ಆದಿಶಕ್ತಿ ಇರುದು ಕಾಯಮ್ಮ ಮಡ್ದಾಳ ಯಾಕಾಯಿ ಅಂತ ಕೇಳ ನಾವು ಮೀರಿದ ಆದಿಶಕ್ತಿ ಅಂತ ಈಗ ಹೇಳ್ತಾಳ ಪೇಚು ಗಣ್ಣಿನ ಪೀರಿ ಎಲ್ಲಿ ಹೋಗ್ಯಾಳ ಉತ್ತಮ ಕೇಳ್ತಾಳೆ ಹೆಣ್ಣು ಅಂತ ಹೇಳ್ತಾಳೆ ಆದ್ರ ಮೀರಿದ ಆದಿಶಕ್ತಿ ಇರುತ್ತ ಕಾಯಮು ಒಂದ್ ದಿನ ಮಡಿಬೇಕಾದ್ರೆ ಈಕಿ ಸಾಯಿಬೇಕಾದ್ರೆ ಏನು ದಿನಸನ ಕಡಿಮೆ ಬಿದ್ದ ಸತ್ತಾಳೆ ಬೇಕಲ್ಲ ತಮ್ಮ ನೋಡನು ಏನೇನು ಹೇಳ್ತಾಳೆ ಹೌದ ಹೌದೇವಾಡೇ ನಿನ್ನ ಮಾಯಾ ಮಂದ ಮದ್ಗೆ ಕೇಳ್ತಾಳೆ ನಿನ್ನ ಮಾಯೇ

ಈಗ ಇವತ್ತು ನೋಡು ಮಶಿಬನಾದ ಕಡೆ ಯಾವಾರ ಹಾ ಏನೇನು ಕೇಳ್ತಾಳೋ ಏನೇನು ಕೇಳ್ತ ಏ ತಮ್ಮ ಬಾಳ ಕೇಳ್ಯಾಳ ಹಾ ಧರ್ಮದಿಂದ ನುಡಿರಿ ಧರ್ಮ ಬಿಟ್ಟು ನಡಿಬೇಡ್ರಿ ಅಂತ ಹೇಳಿ ನಾ ಪ್ರಥಮದಲ್ಲಿ ಹೇಳಿ ಹೋಗಿನಿ ಹಾಡಿ ಹೋಗ ಅಂತ ಏನು ಹೇಳ್ತಾಳು ಏನು ಹೇಳ್ತಾಳಪ್ಪ ಏ ಈ ಕಾಲ ಕಾಲಾದಿ ಬ್ಯಾರ ತಂದಾಳ ತಮ್ಮ ಹಂಗಪ್ಪ ಧರ್ಮ ಬಿಟ್ಟು ನೀವು ನಡಿಬಿಡ್ರಿ ಧರ್ಮ ಹಿಡ್ಕೊಂಡು ನಡೀರಿ ಪಾ ಎಲ್ಲರಿಗೂ ಸುಖ ಆಕತಿ ಹೋಗಿನಿ ಈಕೆ ಎಲ್ಲಿಗೆ ಅಂದ್ರೆ ಎಲ್ಲಿ ಬಂದ್ರ ಧರ್ಮ ಮಾಡ್ಬೇಕಾದ್ರ ಇವ್ರು ತಾಯಿ ಬೇಕಲ್ಲ ದಾನ ಮಾಡ್ಬೇಕಾದ್ರೆ ದಾನ ಧರ್ಮ ಮಾಡ್ಕೋತ ನೀವು ಹಂಗ ನಡ್ರಿ ಅವಾಗ ನಿಮಗೆ ದೇವರು ಅಲ್ಲಿ ನಾ ಪದದ ರೂಪದಾಗ ಹೇಳಿ ಹೋಗಿನಿ ಆದ್ರೆ ಈಕೆ ಈಕೆನತ ಮಶಿಬ ನಾವು ಹುಡುಗಿ ಹಾ ತಮ್ಮ ಈಗ ಹುಚ್ಚ ಹಿಡದಾಯ್ತು ಒಟ್ಟು ತಾಯಿ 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 ಅಂತ ಹೇಳಿ ತಾಯಿ ತಾಯಿ ತಮ್ಮ ವೈದ್ಯ ಬೀಸಲಾಗ ಕುಣದಾಡ ಪಾಠಶಾಲಿ ಏನೋ ಹೇಳ್ತಾಳ ಯಾಕಂದ್ರ ಜನನೇ ತಾಯಿ ಮೊದಲನೇ ಗುರು ಅತ್ ಹೌದ ಮನೆಯ ಮೊದಲು ಪಾಠಶಾಲಿ ಜನನೇ ತಾಯಿ ಮೊದಲನೇ ಗುರು ಅತ್ ಹೇಳ್ತಾಳು ಹೇಳಲಿ ತಮ್ಮ ಅದೇನ ಬ್ಯಾರ ಒಂದು ಮಾತು ಏನ್ ಕೇಳ್ತಾಳು ಏನ್ ದಾನ ಧರ್ಮ ಮಾಡ್ರಿ ಅಂದ್ರೆ ನಿಮಗೆ ಸುಖ ಅಕತಿ ಅಂತ ನಾ ಹೇಳಿ ಹೋಗ ಅಂತಲಿ ಈ ತಮ್ಮ ಏನ್ ಮಾಡ್ತಾಳು ದಾನ ಮಾಡ್ಬೇಕಾದ್ರೆ ನಾ ಬೇಕು ಮೊದ್ಲಾ ದಾನ ಮಾಡೋಕೆ ನಾನು ಬಂದ ದಾನ ಮಾಡಕ್ಕೆ ಈ ಕೇಳ್ತೇ ಅಕಸ್ಮಾತ್ ನಾ ಗಂಡನ ತಾಂದ ಮನೆಯಾಗಿ ಇಡ್ಲಿಕ್ಕೆ ಈ ಏನು ದಾನ ಮಾಡ್ತಾಳು ಏನ್ ಮಾಡಕ್ಕೆ ಏನ್ ಮಾಡ್ತಾಳೆ ಈಕ ದಾನ ಏನು ಗಂಡ ದುಡದ ತಂದ ನಿನ್ನ ಕೈಯಾಗ ಈಕೆ ಎಲ್ಲಿದ ತಂದ ದಾನ ಮಾಡ್ತಾರ ತಂಬಾ ಮಾಡಕ್ ಬರಂಗಿಲ್ಲ ದಾನಂದ್ರ ಬೇರೆ ಬೇರೆ ದಾನದ ಅದಾವು ಈ ದಾನ ನಾ ಬೇಕು ಅಂತ ಹೇಳತಾರ ತಂಬಾ ಹಂಗೇನಾಗ ಹುಚ್ಚಿಗತ್ಲೆ ಮಾತಾಡಕ್ ಹೋಗ್ಬೇಡ ಮಾತಾಡಬೇಡ ಶಾನಿ ಜಗದಾಗ ಮೆರದ ಕೆದಿ ದೊಡ್ಡ ಕೆದಿ ಅಂತ ಹೇಳಿದಿ ಹಾ ಆದ್ರ ಕಾಲಾಗ ಬುಡಕ ತಿರ್ಗಾಡುದಗದ ಮಾಡಬೇಡ ದೊಡ್ಡ ಇನ್ನೊಂದು ಕೇಳ್ತಾವ ಮನೆಯ ಮೊದಲು ಪಾಠಶಾಲಿ ಜನನ ತಾಯಿಯ ಮೊದಲನೇ ತಾಯಿ ಮಂತ್ರ ಮೊದಲು ಗುರುದಾಳು ಹಿಂದಾಗಡೆ ನೀ ಗುರು ಅಂತ ನನಗೆ ಹೇಳ್ತಾಳ ತಮ್ಮ ಹೌದ ಹಿಂದಾಗಡೆ ನಾ ಗುರುತ್ ಹಂಗ ಇರ್ಲಿಕ್ಕೆ ತಾಯಿನ ಮೊದಲು ಗುರು ಅತ್ ಹೇಳ್ತಾಳ ಮನೆಯಾಗ ತಾಯಿ ಗುರು ಅಥವಾ ತಾಯಿ ಎಲ್ಲರ ಈಗ ತಾಯಿ ಎಲ್ಲರ ಅವಾಗ ಅಪ್ಪ ನೀನು ಅಂತ ತಮ್ಮ ಅವ ಅಪ್ಪ ಅಣ್ಣಂಗಿಲ್ಲ ಬ್ಯಾರೇ ಅಣ್ಣ ಈ ಟೇಜಿಗೆ ಆದ್ರೆ ನೋಡು ನೀ ತಾಯಿ ಆಗುವ ಮಾಯ ಆಗುವ ಯಾರಿಂದ ಗಾಂಡನಿಂದ ನೀ ತಾಯಿ ಆಗು ಮಾಯ ಆಗು ಏನು ಬೇಕಾದಾಗ ತಾಯಿ ಆಗು ಮಾಯ ಆಗು ಮೊಮ್ಮಾಯಿ ಆಗು ನೀ ಆದ್ರೆ ನಿನಗೇನ ಬೇಡನಾಗಿಲ್ಲ ನೀ ಮೊದಲ ತಾಯಿ ಆಗಬೇಕಾದ್ರೆ ಏನ ಅಪ್ಪನ ತೇಕ್ ಬಂದಾಗ ತಾಯಿ ಆಗಿದ್ವು ಏನ ಮೊದಲ ತಾಯಿ ಆಗಿದ್ದು ಮೊದಲ ತಾಯಿ ಇಲ್ಲಿ ಬಂದ ಗಾಂಡು ಮನೆಗೆ ನನಗೆ ಇದು ಬೇಕಾಗಿತ್ತು ತಮ್ಮ ಹೌದ ಯಾಕಂದ್ರೆ ಗಾಂಡು ಮನೆಗೆ ಬರಬೇಕಾದ್ರೆ ತಾಯಿಯಾಗಿ ಬಂದ ಗಂಡನ ಮನೆ ಹಿಡ್ಕೊಂಡು ಬೇಡ ಈಗ ಹಂಗ ಯಾಕಂದ್ರ ಗಾಂಡಿ ಚಲೋ ಇಲ್ಲ ಇವ್ ಜಗಮಂಡದ ನೀವು ಬ್ಯಾಡ ತಿಳುತ್ತಾಳ ತಮ್ಮ ಆಕೆ ಮಶೂಬ್ ಆಡಬೇಕು ಹೌದ ಇವ್ ನನಗ ಗಾಂಡು ಬಾಡ ವರ ಆಗಂಗಿಲ್ಲ ತಿಳುತ್ತಾಳೆ ಹ ವರ ಆಗಂಗಿಲ್ಲ ತನ ಈಕಿ ಬೋಕರ ಮುನಗೊಂಡದಾಳತ್ತು ತಮ್ಮ ಹೌದ ಈಕ ವರ ಕಾಳತ್ತು ಎಲ್ಲರಿಗೂ ಹೌದ ನನಗ ಮಂತ್ರ ಈಗ ಹೊರ ಆಗಂಗಿಲ್ಲ ತಾಯಿ ಇದೇ ಈಗ ಹೇಳಿ ಹೋಗ್ಯಳು ಇನ್ನು ಹೊತ್ತು ಮುನಗ ನೋಡಕ್ಕೆ ತಮ್ಮ ಹೆಂಗ ಬರ್ತಾಳೆ ಕಣದ ಲಕ್ಷ್ಮಣ ನೀನ ಬೇಕು ನಾ ಈ ಬರುತ್ತಾಳೆ ಈಗ ಅಂತ ಯಾವ ನನ್ನ ಕಡೆ ಅದು ತಮ್ಮ ಯಾವ ನೀ ಬೆನ್ನು ಹಚ್ಚಿ ಬರೋ ಹಂಗೇ ಮಾಡುದು ನಂದು ತಮ್ಮ ಇವ್ರಿಗೇನ ಕೈ ಮಾಡಿ ಕರೀದು ಬೇಡ ಇವ್ರಿಗೇನ ಸ್ವನ್ನಿ ಮಾಡುದು ಬೇಡ ತಮ್ಮ ಬರೀ ದೃಷ್ಟಿ ಹೋದ್ರೆ ಏನ್ ಮಾಡ್ತಾಳಿ ಬರೀ ಕಣ್ಣು ಸ್ವಾನಿ ಮಾಡಿರ ಹಿಂತ ಅವ್ರಿಗೆ ಎಷ್ಟೋ ಮಂದಿ ಬೆಣ್ಣು ಹೋಯ್ತು ಬಂದಾರ ಈಕೆ ಬಂದಾಳು ನಿನ್ನ ಹುಟ್ಟಿ ಓದ್ತಾ ಕಣ್ಣು ತೆರದಾಳು ನನಗ ಬೆಣ್ಣ ಹೋಯ್ತು ನೀ ಬರ್ತಿ ಕರೆ ನಾನು ಬೆಣ್ಣ ಹೋಯ್ತು ನೀ ಬರಂಗಿಲ್ಲ ಅಂತ ಹೇಳ್ತಾಳ ತಮ್ಮ ನಮಗೇನು ಹೇಳ್ತಾಳ ತಮ್ಮ ಈಗ ಏನಂತ ಹೇಳ್ತಾಳು ನೀ ಹೇಳುದಿಲ್ಲ ನಾವು ಬೆಂಕಿ ಇದ್ದಂಗ ತೈಕಿ ಬೆಂಕಿ ಇದ್ದಂಗ ಅಂತ ಹೇಳ್ತಾಳೆ ಬೆಂಕಿ ಇದ್ದಂಗ ಅಂತ ಹೇಳ್ತಾಳೆ ತಮ್ಮ ಯಾಕಂದ್ರೆ ಸೊಕ್ಕ ಬಾಳ ಬಂದ ಜಿಕ್ಕಿ ಮುಷಿಬನ ಇದ್ಯಾಗ ಬೆಂಕಿ ಅಂದ್ರೆ ಏನಾಗೈತೆ ಅನ್ನೋದು ಗೊತ್ತಿಲ್ಲ ಈಗ ಯಾಕಂದ್ರೆ ನೋಡು ತುಪ್ಪ ಏನ ಅಂತ ಹೇಳ್ತಾಳು ಬೆಂಕಿ ಇದ್ದಂಗ ತೀಕಿ ಹ ನಾವ ಬೆಂಕಿ ಇದ್ದಂಗ ಅಂತ ಹೇಳ್ತಾಳ ಮಾಸ್ಟರ್ ಆಕಿ ಬೆಂಕಿ ಇದ್ದಂಗ ಆಕಿ ಬೆಂಕಿ ಇದ್ದಂಗ ಅಂತ ನಾವು ಬೆಂಕಿ ಇದ್ದಂಗ ಅಂತ ಹೌದಾ ಆದ್ರೆ ನೀವು ಉಲ್ಟಾ ಹೇಳಕ್ ಹೋಗ್ಬೇಡಿ ಈ ಮಾತು ಹೌದಾ ಯಾಕಂದ್ರೆ ಬೆಂಕಿ ಎಂಬುವಂಥದ್ದು ಗಂಡ ಐತಲ್ಲಿ ನೀನು ಹೆಣ್ಣು ಆಗಕ್ಕೆ ಬರಂಗಿಲ್ಲ ಬೆಂಕಿ ನಿನಗ ಆಗಕ್ಕೆ ಬರಂಗಿಲ್ಲ ವಾಯುವ ಗಂಡ ವಾಯವ ಗಂಡ ಅಗ್ನಿ ಗಂಡ ಆಕಾಶ ಗಂಡ ಆಕಾಶ ಗಂಡ ಇವು ಎಲ್ಲಾ ಮೂರು ಹೆಣ್ಣು ಅಂದ್ರೆ ಮೂರು ಬೊಟ್ಟ ತೊಗಲ ಹೋಗೈತ ಹೇಳ್ಯಾರ ಅವರು ನಿನಗೆ ಗಾಳಿ ಯಾ ಕಾಗದ ನಿನ್ನ ಕೈ ಆಗ ಹಾ ಈಕೆ ಹೆಚ್ಚು ಅಂತ ತ ಈಕೆ ಕೈಯಾಗ ಬೆಂಕಿ ಕೊಡೋನು ಹೌದಾ ಬೆಂಕಿ ಕೊಟ್ರೆ ಹಿಡ್ಕೊಂಡು ಕೊಡ್ತಾಳೆ ನೇಂಕಿ ಬರಂಗಿಲ್ಲ ಬೆಂಕಿ ಹಿಡ್ಕೊಂಡು ಕುಂಡಾಕ ಬರಂಗಿಲ್ಲ ಅದ್ ಬೆಂಕಿ ಎಂಬು ಅಂತದ ಗಂಡ ಐತೆ ತಮ್ಮ ಮತ್ ಈಕೆ ಕೈಯಾಗ ಗಾಳಿ ಕೊಟ್ರೆ ಹಿಡ್ಕೊಂಡ ಇಲ್ಲ ಗಾಳಿದೇ ಒಂಬು ಅಂತ ಗಂಡದಾನು ನೀ ಹಿಡ್ಕೊಂಡು ನಿನ್ನ ಕೈಯಾಗ ಸಿಗಂಗಿಲ್ಲ ಸಿಗಂಗಿಲ್ಲ ಸಿಗಾಂಗಿಲ್ಲ ಗಂಡ ಯಾಕಂದ್ರೆ ಹೆಣ್ಣು ನೀ ಹೇಳ್ತೇ ಕರೆ ಹಂಗೇನ್ ಆಗಂಗಿಲ್ಲ ಆಗಂಗಿಲ್ಲ ಬೆಣ್ಣೆ ನೋಡ್ರಿ ಬೆನ್ನೆಂಬ ಹೆಣ್ಣು ಐತಿ ನೋಡು ಯಾಕಂದ್ರೆ ನಿನ್ನ ಬೆಣ್ಣೆತ್ತಂದ್ರ ನನ್ನ ಬೆಂಕಿಗ ಜಲ ಕಾಯಿಸಿ ಕಾಯಿಸ್ ತಮ್ಮ ಏನತಿ ಈಕ ಏನ್ ಹಾಕಳು ಕರಿಗೆ ನೀರ್ ಹಾಕಳತ್ತಮ್ಮ ಕರಿಗ ತುಪ್ಪಳವಾಗ ಅಂದ್ರ ಪರಮಾತ್ಮ ಅಂತ ಎಲ್ಲಿ ಹೇಳ್ತಾಳುವ ಬೆಣ್ಣ ಇದ್ದಂಗತ್ತ ಹೇಳತ್ತಮ್ಮ ಆ ಒಂದು ದಗದ ನೆನಪಾಗೈತಿ ನನಗೆ ಬೆಣ್ಣು ಹುಟ್ಟಬೇಕಾದ್ರೆ ಹಾಲಿನಾಗ ಹುಟ್ಟ ನೋಡು ಬೆನ್ನು ಹುಟ್ಟಬೇಕಾದ್ರೆ ಹಾಲಿನಾಗ ಹುಟ್ಟೈತಿ ಹೌದು ನಿನ್ನ ಪರಮಾತ್ಮ ನನ್ನ ದೇಹದಾಗದಾನು ಹೌದು ನಿನ್ನ ಜೀವಾತ್ಮ ನನ್ನ ದೇಹದಾಗದಣ್ಣದಾನು ಹೆಂಗೆ ಇರತ್ತ ಕೇಳತ್ತಮ್ಮ ಕೇಳಬೇಕಾದ್ರೆ ನೋಡು ಹಾಲ ನಿನ್ನಲ್ಲೇ ಹುಟ್ಟೈತಿ ಹೌದ ಹಾಲಿ ಈ ಕೆಲೆ ಹಾ ಹಾಲಿ ಹಾಂ ಹಾಲು ತಮ್ಮ ಹಾಲಿನಾಗ ಮಜ್ ಮೆಜ್ಜಿಗೆ ಏನು ಮಾಡ್ತಾರೋ ಹೆಪ್ಪು ಹಾಕ್ತಾರೆ ಹಾಲಿಗೆ ಹೆಪ್ಪು ಹಾಕಿದಾಗ ಅದರಲ್ಲಿ ಮೊಸರು ಹುಡ್ತೈತಿ ಮೊಸರಿನಾಗ ಮೊಸರಿನಾಗ ಏನು ಹುಡ್ತೈತಿ ತಮ್ಮ ಮಜ್ಜಿಗೆ ಹುಡ್ತೈತಿ ಅವಾಗ ಕಡ್ಗೊಲ ಬೇಕು ಮತ್ತು ಮಜ್ಜಿಗೆ ಹುಟ್ಬೇಕಾದ್ರೆ ಹಂಗ ಹಂಗೆ ಹುಡ್ತೈತೇನು ಬಡಿ ಕೌಡ್ಲಿ ತಕ್ಕ ಹೋಗಿ ಗೌಡ್ರ ತೇಕ ಹೋಗಬೇಕು ತಮ್ಮ ಹಾಂ ಅವು ಏನು ಮಾಡಿ ಕೊಡ್ತಾನೆ ಹಿಡ್ದವನು ತಲಿ ಮಾಡಿ ಇಡ್ತದಮ್ಮ ತಲಿ ಒಂದು ಮಾರ ಕಾವು ಮಾಡಿ ಕೊಡ್ತಾನ ಅವು ನಿವ್ಳು ಆಗ್ಬೇಕಲ್ಲ ಕಡಗೋಲಿಗೆ ಹ ಆಟ ಮಾಡಿ ಕೊಟ್ಟಾಗ ತಮ್ಮ ಈಕೆ ಮಾತ ಶರಕ್ ಬರಕ್ ಸರಿಯಕ್ಕೆ ಮಾತಮ್ಮ ಬರ್ತೈತಿ ಅವಾಗ ಒಂದು ನಾಲ್ಕು ಸುತ್ತ ಶರದಾಗ ಅವಾಗ ಬೆನ್ನಿ ಬರ್ತೈತಿ ಗಡಿಗಾಗ ಹಾಕಿ ಸರದಾಗ ಅಲ್ಲಿ ಬೆನ್ನಿ ಹೊಡತತಿ ಅದ ಬೆನ್ನಿ ಓದತ್ತಮ್ಮ ಒಂದ್ ಈಟಿ ಜಲ ಕಷಸಿ ಕಾಸಿದ ಪಿಟ್ನ ಏನ್ ಹೊಡತೈತಿ ಎಲ್ಲಿ ಕರಿಗೆ ತುಪ್ಪ ಕತಿ ಅದ ಹೋಗಿ ದೇವ್ರಿಗೆ ಒಪ್ಪಾಕತಿ ಮಾತ್ ಗಿ ಯಾಕಂದ್ರೆ ಗಂಡಿಲೇ ಗಾಂಡಿಲೇಡ ಗಂಡಂದ್ರ ಹೆಂಗಿದ್ದ ತುಪ್ಪ ಇದ್ದಂಗ ತುಪ್ಪ ಯಾಕಂದ್ರೆ ನಿನ್ನ ಒಳಗ ಹುಟ್ಟಿರ್ತಾನ ಕರೇ ಪರ ವಸ್ತು ಕೂಡಂಗಿಲ್ಲ ಇರ್ತಾನ ಈಗ ಸದ್ದ ನಿನ್ನ ಹಾಲಿನ ಒಳಗ ಈಗ ಸದ್ದ ತುಪ್ಪ ಕೂಡ ತಮ್ಮ ಕೂಡಂಗಿಲ್ಲ ತುಪ್ಪ ಓದಿ ಈಗ ಸದ್ದ ಮಶಿಬಣ ಆದ ಮಶಿಬಣ ಆದ ಹಾಲಿನ ಆಗ ಕೂಡ ತುಪ್ಪ ಕೂಡಂಗಿಲ್ಲ ಪರ ವಸ್ತು ಬ್ಯಾರೇ ಇರ್ತಾನ ಪರ ವಸ್ತು ಪರಮಾತ್ಮ ಅಂದ್ರೆ ನಿನ್ನ ಒಳಗ ಇರ್ತಾನೆ ಕರೆ ನಿನ್ನ ಹತ್ಕೊಂಗಿಲ್ಲ ನಾವು ನಿನ್ನ ಬಿಟ್ಟು ಬ್ಯಾರೇನಾಗ ಇರ್ತಾನ ನಿನ್ನ ಒಳಗ ಇರ್ತಾರ ಕರೆ ನಿನ್ನ ಕರ ಅಂತ ಪರಮಾತ್ಮ ನಾನು ಅದಕ್ಕಾಗಿ ಏನಂದ ಏನಂದ್ರಿ ಮಸ್ತರ ನಿನ್ನಲ್ಲಿ ಹಾನು ನೀನು ನೋಡಿಲ್ಲ ಎಲ್ಲಿ ಹುಡುಕಿದ್ರಿ ಎಲ್ಲಿ ಇಲ್ಲ ಪರಮಾತ್ಮ ಎಲ್ಲೆಲ್ಲಿ ಇಲ್ಲ ಅಂತ ಹೇಳ್ತಾರ ಮಾಸ್ತಾರೆ ಅದರ ಸಂಬಂಧ ಶ್ಯಾನೆ ಆಗಿ ಉಳಿ ಹುಚ್ಚರ್ಗತ್ ಬೆಣ್ಣಿಗೆ ತಮ್ಮ ಏನಾಗೈತಿ ಬೆಣ್ಣಿಗೆ ಯಾಕಂದ್ರೆ ಮಶಿ ಬಡದಾಕಿನ ನೋಡ ಈಗ ಮಾತಾಡೋ ಮಾತಾಡಿಕ ಒಂದ್ ನೆನಪಾಗೈತಿ ತಮ್ಮ ಒಂದು ಮಾತು ಏನಾಗೈತಿ ಏನಂತ ಹೇಳ್ತಾರ ಹಿರ್ಯಾರು ಒಂದು ಮಾತು ಹೇಳ್ತಾರೆ ಹಂಗಪ್ಪ ಹಾಲಿಗೆ ಉಕ್ಕ ಬಾಳ ತಮ್ಮ ಹಾಲಿಗೆ ಉಕ್ಕಬಾಳ ಹಾಲಿಗೆ ಉಕ್ಕಬಾಳ ಬೆನ್ನಿಗೆ ಬೆಕ್ಕಬಾಳ ಬೆಣ್ಣಿಗೆ ಬೆಕ್ಕಬಾಳ ಇಂತ ಹಾಡು ಹುಡುಗಾರಿಗೆಲ್ಲ ಸೋಕ ಬಾಳತ್ತಮ್ಮ ಸೋಕ ಬಂದಿದ್ರ ಈಗೀಗ ಪಕ್ಕ ಸೋಕ ಬಂದ ಈಗನು ಸೋಕ ತಗಿನ ಹೆಂಗ ಚರ್ಮ ಹೆಂಗ ತಗಿತಾರಲ್ಲ ಮೇಲೆ ಹಂಗ ಸೋಕ ಸೋಕಾಟ ಬೇರೆ ತಗಿನ ತಮ್ಮ ನಮಗೆ ಹೇಳ್ತಾಳೆ ಮೂಗು ಮಾಡಿದ ಅವನು ಬಿಟ್ಟ ಮೂಗು ಮಾಡಿದವನ ಬಿಟ್ಟು ಮೂಗುತಿ ಮಾಡಿದವನ ನೆನಸತರತ್ತ ತಮ್ಮ 360 ಲಾಡಿಲ ತಂಗಿ ಇದ್ರಾಗ ನೋಡು ಮೂಗು ಮಾಡಿದವನ ಬಿಟ್ಟು ಮೂಗುತಿ ಮಾಡಿದವನ ನೆನಸವರ ನಾವಲ್ಲ ನಾವಲ್ಲ ಮೂಗುತಿ ಯಾರು ಹಾಕೋತಾರು ಇವರ ಹೆಣ ಮಕ್ಕಳು ನಿನ್ ಮಕ್ಕಳು ಹಾಕೋತಾರ ಅಲ್ಲ ಇಲ್ಲ ನಾವು ಹಾಕವರ ಅಲ್ಲ ನಿನಗೆ ಹಾಕವರ ನೋಡು ಹೇಂಗ ತಮ್ಮ ಈಕೆ ಮೂಗಿನಗೆ ಏನು ಹಾಕತಾರು ಮೂಗಬಟ್ಟು ಮೂಗುತಿ ಹಾಕತಾರ ಕರೆ ಒಳಗೊಂದು ಊಟಾ ಇಡ್ತಾರ ಮತ್ತೆ ತಮ್ಮ ಹೌದು ಹೆಂಗೆ ಗೂಟ ಈಕಿಗೊಂದು ಗೂಟು ಬೇಕು ಮತ್ತು ಮ್ಯಾಲೆ ಏರ್ಸಾಕ ಅದು ಗಚ್ಚಂಗೆ ಹಿಡ್ಕೊಂಡ್ ಕೊಂಡ್ಬೇಕಂದ್ರೆ ತಮ್ಮ ಗೂಟು ಬೇಕು ಗೂಟ ಛತ್ತ ಆತ್ವದ ಮೂಗುತಿ ಇಟ್ಟಾಳೆ ಆಯ್ ಚೇತ ಆತುವ ಈಕೆ ಮುಗನ್ಯಾಗ ನನ್ನ ಗೂಟ ಅನ್ಬ್ಯಾಡ ತಮ್ಮ ಏ ತಮ್ಮ ಇಕಿಗ ಅಂದಾಗ ಗೂಟಿನ್ಲೆವಲ್ಗೆ ಬರ್ತಾಳೆ ಇಕಿರ್ಲಕ್ಕೆ ಬರೋ ಹೆಣ್ಣು ಮಗಳು ಅಲ್ಲ ಹೋಗಣ್ಣ ಎದ್ದ ಬೀಸಿದ್ದಾಳೆ ಗೂಟ ಆಧಾರ ತಂಗಿ ಆಧಾರ್ ಅಂದ್ರೆ ಹೆಂಗ ಹೊತ್ತ ಇರದ್ರೊಳಗ ಬೀರ್ಸುಕಲ್ ಬೀಸು ಬೀರ್ಸು ಗೂಟ ಬೇಕಾ ಅದ ತಿರ್ಗಬೇಕಾದ್ರ ಗರ ಗರ ಬಾಟ್ಯಾಗೂಟೈತಿ ಬಾಟ್ಯಾಗ ಆಧಾರ ನೀ ಗುಟ್ಟೈತಿ ನೀರು ಆದ್ರಾಡಿಗೂ ಗೂಟ್ ಬೇಕಮ್ಮ ಹೌದಾ ಮಾಡಿಗೆ ಮಾಡಿಗೆ ಗೂಟ್ ಬೇಕ ಜಯಂತಿಗೆ ತೊಲಿಗೆ ಜಯಂತಿಗೂ ಗೂಟ್ ಬೇಕ ಹಾ ಒಟ್ಟು ಗೂಟ್ ಇಲ್ದ ಇವ್ರಿಗೆ ನಡೆಯಂಗಿಲ್ಲ ನೋಡತಮ್ಮ ಹಾ ಗೂಟ ಮಾತ್ರ ನೇಟ ಬೇಕು ಅವಾಗ ಮಾತ್ರ ಇವರು ಪದ್ಮಶ್ರೀ ನಡಿತಾರೋ ಈಗ ಸದ್ಯ ಸಾವಿರ ಮಂದಿ ಕೂತ್ರು ಯಾಕೊಂಡ್ ಬರ್ತೀನಿ ಕಿನ ಯಾಕಂದ್ರ ಆಟ ಇದ್ ಕರ್ ನಮ್ಮದೈತಿ ಹಂಗ ಯಾಕಂದ್ರೆ ಈಕೆ ಕೊಳ್ಳಾಗ ಗುಳದಾಳಿ ಕಟ್ಟೈನಿ ಹೌದಾ ಈಕಿನ ಜಕೊಂಬರುವ ಪವರ್ ನನಗೈತೆ ತಮ್ಮ ಈಕೆ ಸಾವಿರ ಮಂದಿ ಆಗ ಈಕೆ ಸಾವ್ರ ಮನ್ಯಾಗ ಹೆಣ್ಮಕ್ಳ ಮಂದಿಯಾಗು ಕುಂಡ್ಲಿ ಈಕೆ ಸಬಲ ಕೊಡಲಿ ಎಲ್ಲಿ ಬೇಕು ಅದು ಕುಂಡತಾಳೆ ಕುಂಡಲಿ ನಾ ಹಿಡಿದು ಜಕ್ಕೊಂಬರ್ದ್ರು ಏ ಒಂದು ನಾಲ್ಕು ಕಟ್ಟಿದ ಎಕ್ಕೊಂದ್ ಬರ್ರು ಅಂತ ಪಾವರ ನನ್ನಲ್ಲೈತಿ ಅದು ಮುಶಿಬನದ ವಿಜ್ಞಾನತೆ ಕೇಳ ಗುಳದಾಳೆ ಐತಿ ಯಾಕಂದ್ರೆ ನಾಲ್ಕು ಕಟ್ಟಿದಂಥ ಗುಳದಾಡಿ ಈಕೆ ಕೊಲ್ಲಾಗೈತಿ ಕುಂಕುಮ ಹಚ್ಸಾರ್ನ ಆದ್ರೆ ತಮ್ಮ ಇಕ್ನೊಂದು ಮಾತು ಕೇಳೋಣ ಏನಪ್ಪ ಅಕಸ್ಮಾತ್ ನೀ ಸಬಲಾಗ ಕುತ್ರ ನಿನ್ನ ಜಕ್ಕೊಂಡು ಬರುವಂತ ಪವರ್ ಪಾವರ ನನಗೈತಿ ಹಾಂ ಒಂದು ಸಭದಾಗ ನಾನಾ ಕುತ್ನಿ ಅಂದ್ರೆ ಈಕೆ ಜಕ್ಕೊಂದ್ ಬರ್ತಾಳ ಅಣ್ಣ ತಮ್ಮ ಏನು ಹಿಡಿದಗ್ತಾಳೆ ಈಕೆ ಏನೂ ಹಿಡ್ದ ಜಗಾಕ ಬರಂಗಿಲ್ಲ ಈಕಿದೇನು ಆಯ್ತು ದೇನ್ಸುನು ಇಲ್ಲ ನಡಿಲ್ತಮ್ಮ ಏನ ಭಾಳ ಭಾಳ ಹೇಳ್ತಾಳೆ ಹಣಿ ಮ್ಯಾಲ ಕುಕುಮ ಕಾಂಡಂದು ಹಣಿ ಮ್ಯಾಲ ಕುಕುಮ ಕಾಂಡದ ನೆತ್ತಾಗಿಂದ ಇದು ಅಲ್ದೆ ಇಲ್ಲೊಂದು ನೆತ್ತ್ಯಾಗ ಒಂದು ಹಚ್ತಾಳೆ ತಮ್ಮ ಅಲ್ಲಿ ಒಬ್ಬದಾನ ಈಕೀಗ ಕಾಂಡು ಅಲ್ಲಿ ಅವ ಅನ್ ಕಾಂಡು ಹಣಿ ಮೇಲೆ ನಾವು ಒಬ್ಬ ಗಂಡ ನೆತ್ತಾಗಿ ನಾವು ಒಬ್ಬ ಗಂಡ ಹಿಂಗೆ ಮತ್ತೆ ಇಬ್ಬ ಅಲ್ಲ ಏನು ಮಾಡ್ತಾಳೆ ಅಂದ್ರೆ ತಮ್ಮ ಹಾಂ ಒಂದು ನಾಲ್ಕು ರೂಪಾಯಿ ಕೊಟ್ಟ ಒಂದು ಪುಟ್ಟ ಮಾಲ್ಯ ತಗೋತಾಳೆ ಎಟ್ಟ ಒಂದು ಮಳ ಒಂದು ಮಳ ಮಾಲೆ ತಗೊಂಡ್ ಏನ್ ಮಾಡ್ತಾರಪ್ಪ ತಮ ಓದೋದನ್ನ ಎಲ್ಲಿ ದೇವ್ರಿಗೆ ಹಾಕ್ತಾಳೆ ನಾ ತಿಳ್ಕೊಂಡಿದ್ನಿನ್ ಅದ್ರ ತಮಾಯಿಕ್ ಒಂದ್ ನಾಲ್ಕು ಮಡಿಕೆ ಮಾಡಕೊಂಡ ಹಿಂದ್ ತುರ್ಬಿನಾಗ ಹಾಕೊಂಡ ಯಾರ ಮಶ ವಿದ್ಯಾ ದೇವ್ರಿಗೆ ದೇವ್ರಿಗೆರ್ಸು ನಿನಗೆ ಹಾಕಬೇಕಾತು ಹಿಂದ್ ತುರ್ಬಿನಾಗ ಯಾವ ನಿನಗ ಗಾಂಡ್ ಈ ಮೂರು ಮಂದಿ ಗಾಂಡ್ರ ಒಳಗೆ ಯಾವ ಒಟ್ಟು ನೆತ್ತಿಯಾಗಿ ನಾವು ಕಾಯಮು ಏನು ಇಲ್ಲಿ ನೆತ್ತಿ ಮೇಲೆ ನಾವು ಕಾಯಮ ಹಿಂದೆ ನಾವು ಕಾಯಮು ಏನು ಹನಿ ಮೇಲೆ ನಾವು ಕಾಯಮು ನಿನ್ನ ಜೋಡಿ ಕಾಯಮ ಇರು ಗಾಂಡ ಯಾರ ತಮ್ಮ ಒಟ್ಟು ಹ್ಯಾಂಗ ಮೂರು ಗಾಂಡ್ರ ಶೇಪತಿ ವಿದ್ಯಾಶ್ರೀ ಯಾ ಗಾಂಡ್ರ ಜೋಡಿ ಬಾಳೆ ಮಾಡ್ತಾಳ ಮಾಡ್ತಾಳು ನಡೀಲಿ ತಮ್ಮ ಮತ್ತ ಬೇರೆ ಹೇಳ್ತಾಳೆ ಏ ಹಾಡಿನ ಅರ್ಥ ಹಾಡಿನ ಮುಖದಾಗ ಶಕ್ ಬಿದ್ದೇ ಸಿ ಗದ್ದಲ ಬ್ಯಾರೆ ಅರ್ಧತಿ ಗದ್ದಲ ಗುದಪ್ಪ ಜೀವತ ದೇವರ ಇಟ್ಟಿಗೆ ಗುದ್ದೇತಿ ಏ ಯುದ್ಧ ದೇವರ ಯುದ್ಧಲೆ ಮರುತು ಬಿದ್ದ